ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. ಪವರ್ ಆಫ್ ವುಮೆನ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್ ನೋಡಿ, ನಾನು ಇವತ್ತು ನಿಮಗೆ ಬ್ಯಾಕ್ ನೆಕ್ ಹೇಗೆ ಬೋಟ್ ನೆಕ್ ಬ್ಲೌಸಿಂದು ಬ್ಯಾಕ್ ನೆಕ್ ಹೇಗೆ ಮಾಡೋದು ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಬ್ಲೌಸಿಗೆ ಕ್ಯಾನ್ವಾಸನ್ನು ಹೀಗೆ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ಮೇನ್ ಬಟ್ಟೆಗೆ. ನೋಡಿ, ಮಧ್ಯ ನಾನು ಶೇಪನ್ನು ಈಗ ಅಟ್ಯಾಚ್ ಮಾಡಿಕೊಂಡು ಕ್ಯಾನ್ವಾಸನ್ನು ಕಟ್ ಮಾಡಿ ತೆಕ್ಕೊಂಡಿದ್ದೀನಿ. ಇವಾಗ ಉಲ್ಟಾ ಮಾಡಿಬಿಟ್ಟು ಹೊಲ್ಕೊಂಡಿದ್ದೀನಿ ನಾನು. ಇವಾಗ ಇದನ್ನು ಉಲ್ಟಾ ಮಾಡೋದು ಹೇಗಂತ ತೋರಿಸ್ತೀನಿ. ನೋಡಿ, ಸುತ್ತ ಹೊಲಿಗೆ ಹಾಕ್ಕೊಂಡಿದ್ದೀನಿ. ಈ ಥರನೇ ಇಟ್ಬಿಟ್ಟು ನೀವು ಮಧ್ಯೆ ಹೊಲಿಗೆ ಹಾಕ್ಬಿಟ್ಟು ಫ್ರೆಂಡ್ಸ್ ನೋಡಿ, ಹಿಂದಿನ ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೆ ಹೇಗೆ ಮಾಡಬೇಕಂತ, ಕ್ಯಾನ್ವಾಸ್ ಹಾಕಿ ಹೊಲಿಯೋದು ಅಂತ. ಅದನ್ನು ನೀವು ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಇವಾಗ ಕ್ಯಾನ್ವಾಸಿಗೆ ಮೇಲೆ ಹಾಕಿ ಎಲ್ಲ ಹೊಲ್ಕೊಂಡ್ಬಿಟ್ಟಿದ್ದೀನಿ ಪೂರ್ತಿಯಾಗಿ. ನೋಡಿ, ಅಷ್ಟೇ, ಇಷ್ಟೇ ಹೊಲ್ಕೊಂಡಿದ್ದೀನಿ. ಇದನ್ನು ನಾನು ಲೈನಿಂಗ್ ಬಟ್ಟೆನ ಈಗ ಒಳಗೆ ಹಾಕಬೇಕು. ಈ ಥರ ನೀವು ಒಳಗೆ ಹಾಕಿಬಿಟ್ಟು ನೀಟಾಗಿ ಉಲ್ಟ ಮಾಡಬೇಕು. ಈ ಥರ ಉಲ್ಟ ಮಾಡಿಬಿಟ್ಟು ನೋಡಿ ಫ್ರೆಂಡ್ಸ್, ಇದು ನೀಟಾಗಿ ನೋಡ್ಕೊಳ್ಳಿ. ಈ ಥರ ಉಲ್ಟ ಮಾಡಿಬಿಟ್ಟು ನೀವು ಬೇಕಾದರೆ ಐರನ್ನು ಮಾಡ್ಕೋಬೋದು. ಈ ಥರ ಮಾಡಿ ಐರನ್ ಮಾಡ್ಕೋಬೋದು. ಇವಾಗ ನೀವು ಇಲ್ಲಿ ಹೊಲಿಗೆ ಹಾಕ್ಕೋಬೇಕು. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ವ, ಈ ಥರನೇ ನೀವು ಹೊಲಿಗೆಯನ್ನು ಹಾಕ್ಕೋಬೇಕು. ನೋಡಿ, ಇದೇ ಥರನೇ ನೋಡಿ, ಬಟ್ಟೆಯನ್ನು ಜಾರಿಸ್ಬಿಟ್ಟು ನೀವು ನಿಧಾನವಾಗಿಯೇ ಅದು ಯಾವ ರೀತಿ ಇರುತ್ತೋ ಅದೇ ಥರನೇ ತಿರ್ಸ್ಬಿಟ್ಟು ಈ ಥರ ಹಾಕ್ಕೊಳ್ಳಿ. ನೋಡಿ, ಹೀಗೆ ಹಾಕ್ಕೋತಾ ಪೂರ್ತಿ ಇದೇ ಥರನೇ ನೀವು ಹಾಕ್ಕೋಬೇಕು. ನೋಡಿ, ಇದೇ ಥರನೇ ನೀವು ಇದ್ರ ಮೇಲೆ ಹೊಲಿಗೆ ಹಾಕಿಬಿಟ್ಟು ಎಂಡ್ ಮಾಡಬೇಕು. ನೋಡಿ, ಉಲ್ಟಾಗಿ ನೋಡಿದರೆ ಈ ಥರ ಬರುತ್ತೆ. ಇವಾಗ ಇದೇ ಸುತ್ತನೇ ನೀವು ಹೊಲಿಗೆ ಹಾಕ್ಕೋಬೇಕು. ಇದು front normal, back boat neck blouse ಇದು. ನಾನು ಈ ಥರ ಶೇಪ್ ಹೇಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಎಂಡಿಗೆ ಎಲ್ಲ ಹೊಲಿಗೆ ಹಾಕ್ಕೊಳ್ಳಿ ಪೂರ್ತಿಯಾಗಿ.
ನೀಟಾಗಿ ಹಾಕ್ಕೊಂಡು ಇವಾಗ ನೋಡಿ, ಇವಾಗ ಹಾಕಿದ್ದೀನಿ ಪೂರ್ತಿಯಾಗಿ. ಇವಾಗ ಎಕ್ಸ್ಟ್ರಾ ಬಟ್ಟೆನ ನೀವು ಕಟ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಇರೋ ಬಟ್ಟೆನ ನೀವು ನೀಟಾಗಿ ತೆಕ್ಕೊಂಡು ನೋಡಿ ಫ್ರೆಂಡ್ಸ್, ಇದು ನೀಟಾಗಿ ಶೇಪ್ ಯಾವ ಥರ ಬಂದಿದೆ ಅಂತ. ಇವಾಗ ನಾನು ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ ಹೇಗೆ ಶೇಪ್ ಕೊಡಬೇಕು ಅಂತ. ನೋಡಿ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಮಗೂ ಇಷ್ಟ ಆಗಿದೆ ಅಂತ ವಿಡಿಯೋ ಮಾಡೋದಕ್ಕೆ ನಮಗೆ ಖುಷಿ ಆಗುತ್ತೆ. ನೋಡಿ, ಇದು ಪೂರ್ತಿ ಬ್ಲೌಸ್ ಹೊಲ್ದ ಮೇಲೆ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ನೋಡಿ, ಈ ಥರ ಬಂದಿದೆ. ಇದು ಫ್ರಂಟ್ ನಾರ್ಮಲ್ ಇದೆ, ಬ್ಯಾಕ್ ಮಾತ್ರ ಬೋಟ್ ಇದೆ. ಇದು ಬಟನ್ ನೋಡಿ, ಈ ಥರ ಇಲ್ಲಿ ಬೋ ಮಾಡಿ ಇಲ್ಲಿ ಬಟನ್ ಹಚ್ಚಿದ್ದೀನಿ. ಸ್ಯಾರಿ ಕಲರ್ ಮೇಲೊಂದು ಹಚ್ಚಿದ್ದೀನಿ. ಇದು ಇನ್ನೊಂದು ಬ್ಲೌಸ್ ಫ್ರೆಂಡ್ಸ್. ನೋಡಿ, ಇದು ಡಿಸೈನು ಇನ್ನೊಂದು ಬ್ಲೌಸು. ಇದು ಸ್ಟಾರ್ ನೆಕ್ ಮಾಡಿ ಇದಕ್ಕೆ ಲೇಸ್ ಕೊಟ್ಟಿದ್ದೀನಿ. ಇದು ಸ್ಲೀವು, ಉದ್ದ ತೋಳು ಫ್ರೆಂಡ್ಸ್. ನೋಡಿ, ಇದು ನಾ ಹಾಗೆ ಸಿಂಪಲ್ ಬ್ಲೌಸು ಉದ್ದ ಸ್ಲೀವ್ ಮಾಡಿದ್ದೀನಿ. ಇದು ಪಾಟ್ ನೆಕ್ ಮಾಡಿ ಇದಕ್ಕೆ ಡೋರಿ ಇಟ್ಟಿದ್ದೀನಿ ನೋಡಿ, ಇದೇ ಥರನೇ. ಇವಾಗ ಇನ್ನೊಂದು ಬ್ಲೌಸು, ಇದಕ್ಕೆ ವೈಟ್ ಕಲರ್ ಪೈಪಿಂಗ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಇದು ಸ್ಲೀವು ಉದ್ದ ಇದೆ, ಇದು ಉದ್ದ ತೋಳು. ಇದಕ್ಕೆ ಗೋಲ್ಡ್ ಕಲರ್ಸ್ ಕಟ್ಟೋದಕ್ಕೆ ಡೋರಿ ಮಾಡಿದ್ದೀನಿ ನೋಡಿ. ಇದು ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ. Thank you.